Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿನ್ನ ಮನೆತನವು ಅರಸುತನವು ಸದಾಕಾಲ ಸ್ಥಿರವಾಗಿರುವುವು, ನಿನ್ನ ಸಿಂಹಾಸನ ಶಾಶ್ವತವಾಗಿರುವುದು. ಪ್ರಿಯರೇ, ಇಂದಿನ ವಾಚನಗಳಲ್ಲಿ ದೇವರ ಸಂಕಲ್ಪ ಮತ್ತು ದಯೆ ಸಕಲ ಮಾನವರ ಉದ್ಧಾರಕ್ಕಾಗಿ ದಾವೀದನ ಸಂತಾನದಲ್ಲಿ ಪ್ರಭು ಯೇಸು ಕ್ರಿಸ್ತರನ್ನು ಕಳುಹಿಸಿ ವಿಮೋಚನೆಯ ಅಥವಾ ರಕ್ಷಣೆಯ ಕಾರ್ಯವನ್ನು ನೆರವೇರಿಸುವುದನ್ನು ನಾವು ಕಾಣ್ತೇವೆ. ದೇವರು ಪಾಪಿ ಮನುಷ್ಯನನ್ನು ತಮ್ಮ ಸ್ವಂತ ಪ್ರಜೆಯನ್ನಾಗಿಸುವ ಒಂದು ಅದ್ಭುತ ವಾಗ್ದಾನವನ್ನು, ಯೋಜನೆಯನ್ನು ದಾವೀದ ವಂಶದಲ್ಲಿ ಹುಟ್ಟಿದ ಯೇಸು ಕ್ರಿಸ್ತರ ಮುಖಾಂತರ ಸಿದ್ಧಿಗೆ ತರುವುದನ್ನು ನಾವು ಆಲಿಸುತ್ತೇವೆ. ಇಲ್ಲಿ ದೇವರ ಅಪಾರ ಪ್ರೀತಿಯನ್ನು ನಾವು ಅನುಭವಿಸಬಹುದು. ಪ್ರವಾದಿ ನಾತಾನ್ ಮುಖಾಂತರ ದೇವರು ದೀನರಾಗಿ ಮತ್ತು ದೇವರ ಹೃದಯಕ್ಕೆ ಹತ್ತಿರವಾಗಿ ಜೀವಿಸಿದ ದಾವೀದ ಅರಸನಿಗೆ ವಾಗ್ದಾನ ಮಾಡಿ, ನಿನ್ನ ಮಕ್ಕಳಲ್ಲಿ ಒಬ್ಬನನ್ನು ನಿನಗೆ ಉತ್ತರಾಧಿಕಾರಿಯಾಗಿ ನೇಮಿಸಿ ಅವರ ರಾಜ್ಯವನ್ನು ಸ್ಥಿರಪಡಿಸುವೆನು ಮತ್ತು ಹೊಸ ಒಡಂಬಡಿಕೆಯಲ್ಲಿ ದಾವೀದನ ವಂಶಕ್ಕೆ ಸೇರಿದ ನೀತಿವಂತರಾದ ಸಂತ ಜೋಸೆಫರ ಮತ್ತು ಮರಿಯಳ ಮುಖಾಂತರ ಆ ಕುಟುಂಬದಲ್ಲಿ ಕೃಪೆಯಾಗಿ ದೇವರು ಯೇಸು ಕ್ರಿಸ್ತರನ್ನು ಸರ್ವರ ರಕ್ಷಣೆಗಾಗಿ ಕಳುಹಿಸಿದರು. ದೇವರು ಪಾಪಿ ಮನುಷ್ಯನ ನಾಶನ ಬಯಸಲಿಲ್ಲ. ನಾವು ನಷ್ಟಪಟ್ಟು ಹೋಗೋದನ್ನು ದೇವರು ಬಯಸಲಿಲ್ಲ. ಬದಲಾಗಿ ನಮ್ಮನ್ನು ಪ್ರತಿಯೊಬ್ಬರನ್ನು ಉದ್ಧರಿಸುವ ದಯೆ ತುಂಬಿದ ಕರುಣೆಯ ದೇವರ ಸ್ವಭಾವವನ್ನು ನಾವಿಲ್ಲಿ ಕಾಣ್ತೇವೆ. ಇಲ್ಲಿ ದಾವೀದ ಅರಸ, ಸಂತ ಜೋಸೆಫರು, ಮಾತೆ ಮರಿಯರು ದೇವರ ಚಿತ್ತಕ್ಕೆ, ವಾಗ್ದಾನಕ್ಕೆ ಸಹಕರಿಸೋದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಯಾವ ರೀತಿಯಲ್ಲಿ ಸಂತರುಗಳು ದೇವರಲ್ಲಿ ನಂಬಿಕೆ ಇಟ್ಟರು, ವಾಗ್ದಾನದಲ್ಲಿ ವಿಶ್ವಾಸ ಇಟ್ಟರು, ತಮ್ಮ ಜೀವಿತವನ್ನು ಈ ರೀತಿಯಲ್ಲಿ ದೇವರಿಗೆ ಸಮರ್ಪಿಸಿದರು. ಇಂದು ನಾವು ಕೂಡ ನಮ್ಮ ರಕ್ಷಣೆಗಾಗಿ ಕಳುಹಿಸಿಕೊಟ್ಟ ಏಕೈಕ ರಕ್ಷಕನಾದ, ವಿಮೋಚಕನಾದ ಯೇಸು ಕ್ರಿಸ್ತರಲ್ಲಿ ಮತ್ತು ತಂದೆ ದೇವರಲ್ಲಿ ನಾವು ವಿಶ್ವಾಸ ಇಡೋಣ. ಯೇಸು ಮುಖಾಂತರ ದೇವರು ನಮ್ಮನ್ನು ಅವರ ಆಲಯವಾಗಿಸಿದ್ದಾರೆ. ಅವರ ಆತ್ಮರು ಇಂದು ನಮ್ಮಲ್ಲಿ ನೆಲೆಸಿದ್ದಾರೆ. ವಿಶ್ವಾಸಿಸುವ ಪ್ರತಿಯೊಬ್ಬರಲ್ಲಿ ಪ್ರಿಯರೇ, ಈ ಉನ್ನತ ಕಾರ್ಯ ನೆರವೇರಿದೆ. ಹಾಗಾದರೆ ಪ್ರಿಯರೇ, ಈ ದಿನ ನಾವು ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರೋಣ. ದೇವರ ಅಪಾರ ಕೃಪೆಯನ್ನು ಆಶ್ರಯಿಸಿ ದೇವರನ್ನು ಈ ದೇಹವೆಂಬ ದೇವಾಲಯದಲ್ಲಿ ಆರಾಧಿಸೋಣ. ಆಮೇನ್. Praise the Lord.